मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಸತ್ತೋಗಿದೆ ಅನ್ನೋದು ಸಾಬೀತಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಯಾರೂ ಪ್ರಶ್ನೆ ಮಾಡೋ ಹಾಗಿಲ್ಲ, ಮೀಡಿಯಾ ಪ್ರಶ್ನೆ ಮಾಡೋ ಹಾಗಿಲ್ಲ, ಜನ ಪ್ರಶ್ನೆ ಮಾಡೋ ಹಾಗಿಲ್ಲ, ಹಾಗೂ ಸಂಸತ್ತಿನಲ್ಲಿ ಕೂಡ ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ. ಅವ್ರು ಏನ್ ಮಾತಾಡ್ದೆ ಅದನ್ನ ನೀವು ಕೇಳಿಸ್ಕೋಬೇಕಷ್ಟೇ. ಸರ್ವಾಧಿಕಾರಿ ಧೋರಣೆ. ಈ ಸರ್ವಾಧಿಕಾರಿ ಧೋರಣೆ ಇವತ್ತು ಬಹಳ ಸ್ಪಷ್ಟವಾಗಿ ಸಂಸತ್ತಲ್ಲಿ ಕಾಣಿಸ್ತು. ಏನು ಮಹಾ ಕುಂಭಮೇಳದ ಬಗ್ಗೆ ಮೋದಿ ಇವತ್ತು ಮಾತನಾಡಿದ್ರು. ಸುಮಾರು 13 ನಿಮಿಷಗಳ ಕಾಲ ಮಾತನಾಡಿ ಅವರು ತಮ್ಮ ಒಂದು ವಂದನಾ ನಿರ್ಣಯದ ಬಗ್ಗೆ, ಬಜೆಟ್ನ ವಂದನಾ ನಿರ್ಣಯದ ಬಗ್ಗೆ ಮಾತನಾಡಿದ್ರು. ಮಹಾಕುಂಭ ಭಾರತದ ಏಕತೆಯ ಮನೋಭಾವವನ್ನು ಬಲಪಡಿಸಿದೆ ಮತ್ತು ಇದು ಇಷ್ಟು ದೊಡ್ಡ ಮೇಳ ಯಶಸ್ವಿ ಆಯೋಜನೆ ಭಾರತದ ಸಾಮರ್ಥ್ಯಗಳ ಬಗ್ಗೆ ಸಂದೇಹ ಮತ್ತು ಆತಂಕ ಹೊಂದಿದವರಿಗೆ ಸೂಕ್ತ ಉತ್ತರವನ್ನ ಕೊಟ್ಟಿದೆ ಅಂತ ಹೇಳಿ ಪ್ರಧಾನಿ ಲೋಕಸಭೆಯಲ್ಲಿ ಹೇಳಿದ್ದಾರೆ. ಅವ್ರು ಮಾತನಾಡ್ಬೇಕಾದ್ರೆ ಕುಂಭಮೇಳದಲ್ಲಿ ಸಂಭವಿಸಿದ ಕಾಲ್ತುಳಿತ ಘಟನೆಯ ಬಗ್ಗೆ ಯಾವುದೇ ಹೇಳಿಕೆ ನೀಡಲಿಲ್ಲ. ಇದರಿಂದ ವಿರೋಧ ಪಕ್ಷಗಳು ಸದಸ್ಯರು ಪ್ರತಿಭಟನೆ ನಡೆಸಿದ್ರಿಂದ ಕಲಾಪನ ಮುಂದೂಡಲಾಯಿತು. ಅಂದ್ರೆ ಜಾಣರ ಜಾಣ ಮೋದಿ ಉತ್ತರ ಕೊಡ ಅದಕ್ಕೆ ಹೇಳಲಿಲ್ಲ ಅದನ್ನ. ಆದ್ರೆ ಅವ್ರು ಏನ್ ಅಂದ್ರೆ ಯಾವಾಗ್ಲೂ ನರೇಂದ್ರ ಮೋದಿಯ ಗುರಿ ಅಥವಾ ಅವರ ಕಾರ್ಯವೈಖರಿ ಹೇಗಿರುತ್ತೆ ಅಂದ್ರೆ ಅಟೆನ್ಷನ್ ಡೈವರ್ಟ್ ಮಾಡೋದು, ಅಟೆನ್ಷನ್ ಡೈವರ್ಟ್ ಮಾಡ್ತಕ್ಕಂಥ, ಮತ್ತು ಯಾವಾಗ್ಲೂ ರಿವರ್ಸ್, ಇಡೀ ದೇಶವನ್ನ ಇವತ್ತು ರಿವರ್ಸ್ ಗೇರ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ರಿವರ್ಸ್ ಗೇರ್ಗೆ 21ನೇ ಶತಮಾನದಲ್ಲಿ ಇದೀವಿ ನಾವೆಲ್ಲ. ಈಗ 16ನೇ ಶತಮಾನಕ್ಕೆ, 15, 16ನೇ ಶತಮಾನಕ್ಕೆ ಭಾರತವನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕಿಂತ ಹಿಂದೆ ಅಂತ ಕೆಲವರು ಹೇಳ್ತಾರೆ. ಈ ಸದ್ಯಕ್ಕೆ ಔರಂಗಜೇಬನವರೆಗೂ ಕರ್ಕೊಂಡೋಗಿ ಯಶಸ್ವಿ ಆಗಿದ್ದಾರೆ. ಈ ಮಾತನಾಡ್ಬೇಕಾದ್ರೆ ಕಾಲು ತುಳಿತ ಬಗ್ಗೆ ಅವ್ರು ಹೇಳಿಕೆ ಕೊಟ್ಟಿಲ್ಲ ಅಂತ ಹೇಳಿ ವಿರೋಧ ಪಕ್ಷಗಳು ಗಲಾಟೆ ಮಾಡ್ತಾರೆ. ಸ್ವದೇಶಿ ಚಳುವಳಿ, ಸ್ವಾಮಿ ವಿವೇಕಾನಂದ ಅವರ ಐತಿಹಾಸಿಕ ಚಿಕಾಗೋ ಭಾಷಣ. ಈಗ ಯಾಕೆ ಬೇಕು ಸ್ವಾಮೀಜಿಯವರ ಭಾಷಣ? 1857ರ ಸ್ವಾತಂತ್ರ್ಯ ಸಂಗ್ರಾಮ, ಭಗತ್ ಸಿಂಗ್ ಅವರ ಪ್ರಾಣತ್ಯಾಗ, ಇವ್ರಿಗೂ ಇದು ಯಾವ್ದಕ್ಕೂ ಸಂಬಂಧವೇ ಇಲ್ಲ ಬಿಜೆಪಿಗೂ ನರೇಂದ್ರ ಮೋದಿಗೂ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ದಿಲ್ಲಿ ಚಲೋ ಕರೆ, ದಿಲ್ಲಿ ಚಲೋ ಕರೆ, ಅದು ಗೊತ್ತಾ ನಿಮ್ಗೆ ಏನು ಅಂತ ಹೇಳಿ ನರೇಂದ್ರ ಮೋದಿ ಅವರಿಗೆ ಗೊತ್ತಿಲ್ಲ. ಮಹಾತ್ಮ ಗಾಂಧಿ ಅವರ ದಂಡಿ ಮೆರವಣಿಗೆಯಿಂದ ಸ್ಫೂರ್ತಿ ಪಡೆಯುವ ಮೂಲಕ ದೇಶ ಸ್ವಾತಂತ್ರ್ಯ ಗಳಿಸ್ತು ಅಂತೇಳಿ. ಇದೇ ಪುಣ್ಯಾತ್ಮ ನರೇಂದ್ರ ಮೋದಿ ಒಂದು ಸಂದರ್ಶನ ಹೇಳ್ತಾರೆ, ಗಾಂಧಿ ಸಿನಿಮಾ ಬರೋವರೆಗೂ ಗಾಂಧಿ ಯಾರು ಅಂತ ಈ ದೇಶಕ್ಕೆ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾರೆ. ನಿನ್ನೆ ನಾವು ಅಮೆರಿಕದ ಪಾಡ್ಕಾಸ್ಟ್ಗೆ ಗಾಂಧಿಯಿಂದ ಸ್ಫೂರ್ತಿಯಿಂದ ಪಡ್ಕೊಂಡೆ ಅಂತ ಹೇಳ್ತಾರೆ. ಇವತ್ತು ಸಂಸತ್ ಹೇಳ್ತಾರೆ ಗಾಂಧಿಯವರ ದಂಡಿ ಮೆರವಣಿಗೆಯಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಗಳಿಸ್ತು ಅಂತ ಹೇಳ್ತಾರೆ. ಅಲ್ಲ ಪುಣ್ಯಾತ್ಮ, ನಿಮ್ಗೆ ಕೆಲವು ದಿನಗಳ ಹಿಂದೆ ನಿಮ್ಮ ಗುರು, ನಿಮ್ಮ ನಾಯಕ, RSS ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳ್ತಾರೆ 2014 ನಂತರವೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಅಂತ ಹೇಳಿ. ನೀವು 1852 ಸ್ವಾತಂತ್ರ್ಯ ಸಂಗ್ರಾಮ, ಗಾಂಧಿ ಏನೇನೋ ಹೇಳ್ತೀರಾ, ಬರೀ ನಾಟಕ ಮಾಡ್ತೀರಾ, ಸುಳ್ಳು ಹೇಳ್ತೀರಾ. ಮಹಾನ್ ಸುಳ್ಳುಕೋರರು, ಮಹಾನ್ ದಗಲ್ಬಾಜಿಗಳು ಮತ್ತು ಮಹಾನ್ ಮೋಸಗಾರರು ಯಾರು ಇದ್ರೆ ಅಂದ್ರೆ ಅದು ನರೇಂದ್ರ ಮೋದಿ ಮತ್ತು ಬಿಜೆಪಿ ಮತ್ತು ಅವ್ರ ಹಿಂದೆ ನರೇಂದ್ರ ಮೋದಿಯ ಹಿಂದೆ ಕುತ್ಕೊಂಡು ಟೇಬಲ್ ಕುಟ್ಟತಕ್ಕಂತ ಕಿಸಿ ಕಿಸಿ ಕಿಸಿತಕ್ಕಂತ ಮತ್ತು ಹೆಂಗ್ ಮಾಡಿದ್ರು ನೋಡಿ ಬಿಜೆಪಿಗೆ, ಕಾಂಗ್ರೆಸ್ಗೆ ಹೆಂಗೆ ಟಕ್ಕರ್ ಕೊಟ್ರು, ಹೆಂಗೆ ಮಾತನಾಡೋ ಪ್ರಶ್ನೆ ಕೇಳಕ್ ಬಿಡ್ಲಿಲ್ಲ. Narendra Modi the great, Narendra Modi the great ಅಂತ ಹೇಳಿ ಕಿಸಿ ಕಿಸಿ ನಗುವಂತಹ ಕಿಸ್ಬಾಯಿ ಸಂಸದರನ್ನ ನೋಡಿ ನಾವು ಇವತ್ತು ಹೊಟ್ಟೆ ಉರ್ಕೋಬೇಕಾ ಅಥವಾ ಹೊಟ್ಟೆಗೆ ಬೆಂಕಿ ಹಾಕಬೇಕಾ ಅಂತ ಹೇಳೋ ಅನ್ನೋಂಗಾಗಿದೆ. ಅಂದ್ರೆ ಇಲ್ಲಿ ಮಹಾಕುಂಭ ಅದೇ ರೀತಿಯಲ್ಲಿ ನೋಡಿ, ಇವರು ಎಷ್ಟು ಮಟ್ಟಿಗೆ ಈ ಮನುಷ್ಯನ ಬುದ್ಧಿ ಬಿದ್ದೋಗಿದೆ ಅನ್ನಕ್ಕೆ, ಸ್ವಾತಂತ್ರ್ಯ ಹೋರಾಟ ಹೇಗಿತ್ತೋ ಹಾಗೆ ಮಹಾಕುಂಭ ಮೇಳ, ಅದೇ ರೀತಿ ಮಹಾಕುಂಭ ಮೇಳ, ಜಾಗೃತ ರಾಷ್ಟ್ರವೊಂದರ ಚೈತನ್ಯ. ಏನು ಜಾಗೃತ ರಾಷ್ಟ್ರ ಅಂದ್ರೆ ಏನು? ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು ಜನ ಆಯ್ತು. ಇಲ್ಲಿ ಯಾರ ವಿರುದ್ಧ ಹೋರಾಟ ಮಾಡಿದ್ರು ಜಾಗೃತ ರಾಷ್ಟ್ರ ಆಗೋದಕ್ಕೆ? ಅಂದ್ರೆ ಒಂದಕ್ಕೊಂದು ಅರ್ಥವೇ ಇಲ್ಲ, ತಲೆ ಇಲ್ಲ ಬಾಲ ಇಲ್ಲ ಮಾತಾಡೋದು. ಮೋದಿ ತಮ್ಮ 13 ನಿಮಿಷಗಳ ಭಾಷಣವನ್ನು ಮಾಡ್ತಾ ಇದ್ದಾರೆ. ಕೊನೆ ಮಾಡ್ತಿದ್ದಂಗೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮಧ್ಯಪ್ರವೇಶ ಮಾಡೋಕೆ ನಿಂತರು. ಆದ್ರೆ ಸ್ಪೀಕರ್ ಓಂ ಬಿರ್ಲಾ, ನಮ್ಮ ಪ್ರಜಾಪ್ರಭುತ್ವವನ್ನು ಕೊಲ್ತಕ್ಕಂತ ಮಹಾನ್ ಕಟುಕ, ಮಹಾನ್ ಕೊಲೆಗಾರ ಓಂ ಬಿರ್ಲಾ ಸಂಸತ್ತಿನಲ್ಲಿ ಪ್ರಜಾಪ್ರಭುತ್ವನ ಬಹಿರಂಗವಾಗಿ ಕೊಲೆ ಮಾಡ್ತಾರೆ. ಅದು ನಿಯಮಗಳನ್ನ ಇಟ್ಕೊಂಡು ನೋಡಿ ಹೆಂಗಿದೆ ನಿಯಮ ಅಂತೇಳಿ ಅವರು ಆ ನಿಯಮದಲ್ಲಿ ಮಾತನಾಡ್ತಾ ಇದ್ದಾರೆ. 270ನ 370, 270 or 370, I don't know confirm ಆಗಿ. 270 270 ನಿಯಮದಲ್ಲಿ ಮಾತನಾಡ್ತಾ ಇದ್ದಾರೆ. ಯಾರ ಪ್ರಧಾನಿ ಅದ್ ಮಾತನಾಡಿದ ಮೇಲೆ ಯಾರು ಅವ್ರನ್ನ ಪ್ರಶ್ನೆ ಕೇಳೋ ಹಾಗಿಲ್ಲ, ಯಾರು ಅವರನ್ನ ಮಾತನಾಡಿಸೋಗಿಲ್ಲ. ಅದಕ್ಕೆ ಅವ್ರು ಮತ್ತ ಅವ್ರು ಹೇಳಿದ್ ಮುಗೀತು. ಅಂದ್ರೆ ಈ ನಿಯಮದ ಅಡಿಯಲ್ಲಿ ಮಾತನಾಡಿದ್ರೆ ಅವ್ರನ್ನ ಪ್ರಶ್ನೆ ಕೇಳಬಾರ್ದು, ಕೇಳೋ ಹಾಗಿಲ್ಲ ಅಂತ ಹೇಳಿ ನಿಯಮ ಇದ್ದ ಮೇಲೆ ಅದ್ರಲ್ಲಿ ಮಾತನಾಡೋದಕ್ಕೆ ಅವಕಾಶ ಯಾಕೆ ಕೊಟ್ರು ವಿರೋಧ ಪಕ್ಷದವರು? ಹಾಗಾದ್ರೆ ವಿರೋಧ ಪಕ್ಷದವ್ರು ಗೊತ್ತಿರ್ಲಿಲ್ವಾ? ಅಥವಾ ಅವರು ಆ ನಿಯಮದಡಿ ಮಾತನಾಡ್ತಾರೆ ಅಂತ ಹೇಳಿ ಅದನ್ನ ಘೋಷಣೆ ಮಾಡ್ಲಿಲ್ವಾ?
ಅಂದ್ರೆ ಕಾನೂನನ್ನ ಬಳಸ್ಕೊಂಡೆ, ನಿಯಮಗಳನ್ನ ಬಳಸ್ಕೊಂಡೆ ಹೇಗೆ ಈ ದೇಶಕ್ಕೆ, ಈ ದೇಶದ ಜನರಿಗೆ, ಈ ದೇಶದ ವಿರೋಧ ಪಕ್ಷದ ನಾಯಕರಿಗೆ, ಪ್ರಶ್ನೆ ಮಾಡೋರಿಗೆ ಹೇಗೆ ಕಣ್ಣಿಗೆ ಮಣ್ಣೆರಿಸ್ತಾರೆ ಅಂದ್ರೆ, ನಿಯಮಗಳನ್ನ ಮುಂದೆ ಇಟ್ಕೊಂಡೇ ಕಣ್ಣಿಗೆ ಮಣ್ಣೆರಿಸ್ತಾರೆ. ಈ ನಿಯಮದಲ್ಲಿ ಮಾತನಾಡಿದೀವಿ, ನಮ್ಮನ್ನ ಯಾರೋ ಪ್ರಶ್ನೆ ಕೇಳುವಾಗಿಲ್ಲ ಹಂಗಂತ ಹೇಳಿ ಮಾತನಾಡಿ 13 ನಿಮಿಷ ಓಟ ಓಡು ಓಡು ಅಂತ ಓಡ್ತಾ ಇರ್ತಾರೆ. ಯಾಕೆ ಇಷ್ಟೊಂದು ಹೆದರಿಕೆ ಈ ಪುಕ್ಕಲ ಪ್ರಧಾನಿಗೆ? ಪ್ರಶ್ನೆ ಎದುರಿಸ್ಬೇಕಾಗಿತ್ತು, ಪ್ರಶ್ನೆ ಕೇಳಬೇಕಾಗಿತ್ತು. ಏನು ಪ್ರಶ್ನೆಗಳು? ಇದ್ರ ನಡುವೆ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಗದ್ದಲ ನಡುವೆ ಚರ್ಚೆಗೆ ಉತ್ತರಿಸ್ತಾರೆ. ಅವರ ಮಾತು ಕೊನೆಗೊಳಿಸಿದ ಹಾಗೆ ಕಲಾಪವನ್ನ ಮುಂದೂಡ್ತಾರೆ. ಏಕ ಭಾರತ್ ಶ್ರೇಷ್ಠ ಭಾರತ್, ಪ್ರಯಾಗ್ರಾಜ್ನ ಸಂಗಮದ ದಡದಲ್ಲಿ ವಿವಿಧ ಭಾಷೆಗಳ ಜನರಿಗೆ ಹರಹರ ಗಂಗೆ ಅಂತ ಜಪಿಸಿದ್ದು, ಏಕ ಭಾರತ ಶ್ರೇಷ್ಠ ಭಾರತ ನೋಟವನ್ನ ನನ್ನ ಮುಂದಿಟ್ಟಿದೆ ಅಂತ ಹೇಳಿ ಭಾಷಣದಲ್ಲಿ ಪ್ರಧಾನಿ ಹೇಳ್ತಾರೆ. 1.5 ತಿಂಗಳು ನಡೆದ ಕುಂಭಮೇಳದ ಭಕ್ತರು ತೋರಿದ ಉತ್ಸಾಹವನ್ನು ನಾವು ಕಂಡಿದ್ದೇವೆ. ಅನುಕೂಲತೆ ಮತ್ತು ಅನಾನುಕೂಲತೆ ಎಲ್ಲೆಯನ್ನ ಮೀರಿ ಲಕ್ಷಾಂತರ ಜನ ಅಲ್ಲಿ ಒಟ್ಟುಗೂಡಿ ನಮ್ಮ ದೊಡ್ಡ ಶಕ್ತಿ ಅಂತ ಹೇಳ್ತಾರೆ. ಮಹಾಕುಂಭಮೇಳದಲ್ಲಿ ರಾಷ್ಟ್ರೀಯ ಪ್ರಜ್ಞೆ ಜಾಗೃತಗೊಂಡಿದ್ದನ್ನು ಕಂಡಿದ್ದೇವೆ. ಜಾಗೃತ ರಾಷ್ಟ್ರೀಯ ಪ್ರಜ್ಞೆ ಏನು ನಂಗೆ ಅರ್ಥನೇ ಆಗಲ್ಲ, ರಾಷ್ಟ್ರೀಯ ಪ್ರಜ್ಞೆ ಅಂದ್ರೆ ಏನು ಅಂತ. ಜಗತ್ತಿನ ಅತಿ ದೊಡ್ಡ ಮೇಳ ಇಡೀ ದೇಶನ ಒಗ್ಗೂಡಿಸಿದೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಹೋಗಿದ್ದು ಜನ ಹಿಂದೂ ಪೂಜೆ ಅಂತ ಹೇಳಿ ರಾಷ್ಟ್ರೀಯತೆಯಲ್ಲಿದೆ. ಅಲ್ಲಿ ಯಾರು ನಾವು ಭಾರತೀಯರಂತ ಹೋಗಿರ್ಲಿಲ್ಲ, ಅವ್ರು ಹಿಂದೂಗಳಂತ ಹೋಗಿದ್ರಲ್ಲಿ. ಅಲ್ಲಿ ಯಾರು ಹಿಂದೂಗಳಿಟ್ಟು ಬೇರೆ ಯಾರೋ ಧರ್ಮದವ್ರು ಹೋಗಿದ್ರ ಅಲ್ಲಿಗೆ? ಯಾರನ್ನು ಬಿಟ್ಟಿದ್ರ ಇವರು? ಅದೆಂಗ್ ರಾಷ್ಟ್ರೀಯತೆ ಆಗುತ್ತೆ? ಓ, ಬಂಡಲ್ ರಾಜ, ಬಂಡಲ್ ರಾಜ ಈ ಮೋದಿ. ಇನ್ನು ಇದು ಕೊರತೆಯಂತೆ ನವಭಾರತದಲ್ಲಿ ಮಾತಿಗೆ ಅವಕಾಶ ಇಲ್ಲ, ವಿರೋಧ ಪಕ್ಷ ನಾಯಕನಿಗೆ ಅವಕಾಶ ಇಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ನರೇಂದ್ರ ಮೋದಿನ ಟೀಕೆ ಮಾಡ್ತಾರೆ. ರಾಹುಲ್ ಗಾಂಧಿ ಅವರ ಸಂಸತ್ತಿನ ಹೊರಗೆ ಬಂದು ಕುಂಭಮೇಳ ನಮ್ಮ ಸಂಪ್ರದಾಯ ಮತ್ತು ಇತಿಹಾಸ ಸಂಸ್ಕೃತಿ, ಕಾಲು ತುಳಿತದಲ್ಲಿ ಪ್ರಾಣ ಕಳ್ಕೊಂಡವರಿಗೆ ಅವರು ಶ್ರದ್ಧಾಂಜಲಿ ಸಲ್ಲಿಸೋದಕ್ಕೆ ನಮ್ಮ ಆಕ್ಷೇಪ ಇದೆ. ಅಂದ್ರೆ ಶ್ರದ್ಧಾಂಜಲಿ ಸಲ್ಲಿಸಬೇಕಾಗಿತ್ತು, ಎಷ್ಟು ಜನ ಸತ್ರು, ಅಂಕಿಅಂಶಗಳನ್ನು ಕೊಡ್ಬೇಕಾಗಿತ್ತು, ಕೊಡ್ಲಿಲ್ಲ. ನಾನು ಇನ್ನೊಂದು ವಿಷಯ ಹೇಳಲು ಬಯಸಿದೆ. ಕುಂಭಮೇಳಕ್ಕೆ ಹೋದ ಯುವಕರಲ್ಲಿ ಎಷ್ಟೋ ಮಂದಿ ನಿರುದ್ಯೋಗಿಗಳಿದ್ದಾರೆ, ಅವರಿಗೆ ಉದ್ಯೋಗ ದೊರಕಿಸಿಕೊಡೋಕೆ ಪ್ರಧಾನಿಗೆ ನಾನು ಹೇಳಬೇಕಾಗಿತ್ತು. ಪ್ರಧಾನಿ ಉದ್ಯೋಗದ ಬಗ್ಗೆ ಕೂಡ ಮಾತನಾಡಬೇಕಾಗಿತ್ತು, ಅವರು ಮಾತನಾಡ್ಲಿಲ್ಲ. ಸದನದಲ್ಲಿ ಮಾತನಾಡುವ ಅವಕಾಶ ನೀಡಿದ್ರ ಬಗ್ಗೆ ಕೇಳಿದಾಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಮಾತನಾಡಲು ಅವಕಾಶ ಇಲ್ಲ, ಕೊಡ್ತಾ ಇಲ್ಲ, ಆದ್ರೆ ಅವರು ನಮಗೆ ಅನುಮತಿ ಕೊಡ್ತಾ ಇಲ್ಲ. ಇದು ನವಭಾರತ, ಇದು ನವಭಾರತ. ನವಭಾರತದಲ್ಲಿ ಮೋದಿಯೊಬ್ಬರೇ ಮಾತನಾಡ್ಬೇಕು, ಬೇರೆ ಯಾರು ಮಾತನಾಡಬಾರ್ದು, ಬೇರೆ ಯಾರು ಪ್ರಶ್ನೆ ಮಾಡಬಾರ್ದು, ಬೇರೆ ಏನನ್ನೂ ಕೇಳಬಾರ್ದು. ಇದನ್ನೇ ಎಲ್ಲ ಒಪ್ಕೋತಾ ಇದ್ದಾರೆ, ಇಡೀ ಭಾರತೀಯರು ಇದನ್ನ ಒಪ್ಕೋತಾ ಇದ್ದಾರೆ. ಮೋದಿ ಒಬ್ಬರೇ ಮಾತನಾಡ್ಬೇಕು, ಬೇರೆ ಯಾರು ಮಾತನಾಡಬಾರ್ದು. ಮೋದಿ ಮಾತನಾಡಿದ್ಮೇಲೆ ಮುಗೀತು, ಮೋದಿ ಮಾತನಾಡಿದ್ಮೇಲೆ ಪ್ರಶ್ನೆ ಮಾಡೋ ಹಾಗಿಲ್ಲ, ಮೋದಿ ಮಾತನಾಡ ಏನು ಕೇಳೋಂಗಿಲ್ಲ. ಮತ್ತೆ ಅಲ್ಲಿ ಕಾಲ್ತುಳಿತ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿ ಘಟನೆಯ ಬಗ್ಗೆ ಉತ್ತರ ಪ್ರದೇಶ ಸರ್ಕಾರ ತನಿಖೆ ನಡೆಸಿದ್ದು, ಸಾವಿಗೀಡಾದವರು ಮತ್ತು ಗಾಯಗೊಂಡವರ ಬಗ್ಗೆ ಕೇಂದ್ರ ಸರ್ಕಾರ ಬಳಿ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ನಿತ್ಯಾನಂದ ರಾಯ್ ಇವರು ರಾಜ್ಯ ಸಚಿವರು, ಗೃಹ ಖಾತೆ ರಾಜ್ಯ ಸಚಿವ. ಅಮಿತ್ ಶಾ ಬಂದಿರಲಿಲ್ಲ, ಅವರು ಉತ್ತರ ಕೊಡ್ಲಿಲ್ಲ. ಕಾಂಗ್ರೆಸ್ ಸಂಸದ ಕೆ.ಸಿ. ವೇಣುಗೋಪಾಲ್ ಒಂದು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಕಾಲ್ತುಳಿತ ಬಸ್ ಸೇರಿದಂತೆ ಯಾವುದೇ ದುರಂತ ಸಂಭವಿಸಿದರೆ ತನಿಖೆ ನಡೆಸುವ ಮತ್ತು ಮೃತರ ಕುಟುಂಬಗಳಿಗೆ ಗಾಯಾಳುಗಳಿಗೆ ಆರ್ಥಿಕ ನೆರವು ಜವಾಬ್ದಾರಿ ಸಂಬಂಧಪಟ್ಟ ರಾಜ್ಯ ಸರ್ಕಾರಗಳಾಗಿರುತ್ತದೆ, ಕೇಂದ್ರ ಸರ್ಕಾರ ಯಾವುದೇ ಮಾಹಿತಿನ ಇಟ್ಕೊಂಡಿರೋದಿಲ್ಲ ಅಂತ ಹೇಳಿ ಲಿಖಿತ ಉತ್ತರದಲ್ಲಿ ಉತ್ತರವನ್ನು ಕೊಡ್ತಾರೆ. ಪ್ರಯಾಗರಾಜ್ನ ಕುಂಭಮೇಳದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ 30 ಮಂದಿ ಮೃತಪಟ್ಟಿದ್ರು. ಅದೇ ರೀತಿ ಕುಂಭಮೇಳಕ್ಕೆ ತೆರಳುತ್ತಿದ್ದ ಯಾತ್ರಿಕರು ನವದೆಹಲಿಯ ರೈಲ್ವೆ ನಿಲ್ದಾಣ ಸತ್ತಾಗ ಅಲ್ಲಿ 16 ಜನ ಸತ್ತರು, 16 ಜನ ಪ್ರಾಣ ಕಳ್ಕೊಂಡ್ರು. ಅಲ್ಲಿ ಆ 16 ಜನ ಪ್ರಾಣ ಕಳ್ಕೊಂಡಾಗ ರೈಲ್ವೆ ಇಲಾಖೆ 20 ಲಕ್ಷ 30 ಲಕ್ಷ ಪರಿಹಾರವನ್ನ ಸ್ಥಳದಲ್ಲೇ ಕೊಡ್ತಾರೆ, ಸ್ಥಳ ಕ್ಯಾಶ್ ಕೊಡ್ತಾರೆ. ಹೇಳ್ಬೇಡಿ, ಮೀಡಿಯಾ ತೋರಿಸ್ಬೇಡಿ, ಹೋಗಿ ಹೆಣ ಎತ್ಕೊಂಡೋಗಿ ಅಂತ ಹೇಳಿ. ಈ ಕುಂಭಮೇಳದಲ್ಲಿ, ಪ್ರಯಾಗರಾಜ್ನ ಕುಂಭಮೇಳದಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. 2 ಬಾರಿ ಅಗ್ನಿ ದುರಂತಗಳಾಗಿದೆ. ಇವರು ಇಲ್ಲಿ ಹೇಳ್ತಾರೆ, ಅಲ್ಲಿ ಆಗಿರ್ತಕ್ಕಂಥ ದುರಂತಗಳಿಗೆ ನಾವು ಹೊಣೆ ಅಲ್ಲ ಅಂತ ಹೇಳ್ತಾರೆ, ರಾಜ್ಯ ಸರ್ಕಾರ ಹೊಣೆ ಅಂತ ಹೇಳ್ತಾರೆ. ಆದ್ರೆ ಅದು ಸಂಘಟನೆ ಮಾಡಿದ್ದು ಕ್ರೆಡಿಟ್ ಇವ್ರು ತಗೋತಾರೆ. ಇವ್ರು ಆರ್ಗನೈಸ್ ಮಾಡಿದ್ರ, ಮೋದಿ ಆರ್ಗನೈಸ್ ಮಾಡಿದ್ರ, ಅಥವಾ ರಾಜ್ಯ ಸಚಿವ ಆರ್ಗನೈಸ್ ಮಾಡಿದ್ರ ಕ್ರೆಡಿಟ್ ತಗೊಳಕ್ಕೆ? ಕ್ರೆಡಿಟ್ ತಗೊಳಕ್ಕೆ ಮೋದಿ, ದುರಂತ ಆದ್ರೆ ಉತ್ತರ ಕೊಡಕ್ಕೆ ಯೋಗಿ. ಇದು ಇವರ ಪದ್ಧತಿ. ರಾಜ್ಯ ಸರ್ಕಾರ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ. ಕಾಲ್ತುಳಿತದಲ್ಲಿ 5,000 ಜನಕ್ಕೆ ಹೆಚ್ಚು ಜನ ಸತ್ತಿದ್ರು ಮತ್ತು 2 ಬಾರಿ 3-4 ಬಾರಿ ಅಗ್ನಿ ದುರಂತಗಳಾಗಿತ್ತು. ಅದರಲ್ಲಿ ಎಷ್ಟು ಜನ ಸತ್ರು ಗೊತ್ತಿಲ್ಲ. ಹೆಣಗಳನ್ನ ಮುಚ್ಚಲಾಗಿತ್ತು, ಹೆಣಗಳನ್ನ ತೇಲಿ ಬಿಡ್ಲಾಯಿತು. ಅವ್ರ ಬಗ್ಗೆ ಅಟ್ಲೀಸ್ಟ್ ಮೊದಲೇ ಅದಕ್ಕೆ ಸಂತಾಪ ಸೂಚಿಸಿದ್ದು ನರೇಂದ್ರ ಮೋದಿ ಟ್ವಿಟರ್ ನಲ್ಲಿ. ಅಲ್ಲಿವರೆಗೂ ಯೋಗಿ ಆದಿತ್ಯನಾಥ್ ಸರ್ಕಾರ ಏನು ದುರಂತ ಆಗೇ ಇಲ್ಲ ಅಂತ ಹೇಳ್ತಾ ಇದ್ರು, ಏನು ಆಗೇ ಇಲ್ಲ ಅಂತ ಹೇಳ್ತಾ ಇದ್ರು. ಮತ್ತು NGT, national green tribunal, ಮಹಾಪ್ರಯಾಗ್ನ ಕುಂಭಮೇಳದ ನೀರು ಅತ್ಯಂತ ಕೊಚ್ಚೆ ನೀರು, ಕೊಳಚೆ ನೀರು, ಆ ಕೊಳಚೆ ಸ್ನಾನ ಮಾಡಕ್ಕೆ ಯೋಗ್ಯ ಅಲ್ಲ ಅಂತ ಹೇಳ್ತೀವಿ. ಅಲ್ಲಿ ಸ್ನಾನ ಪಡ್ಕೊ ಬಂದಂತ ಸಾವಿರಾರು ಜನಕ್ಕೆ ಇವತ್ತು ಕಾಯಿಲೆ ಬಂದಿದೆ, ಅವ್ರ ಲಂಗ್ ಇನ್ಫೆಕ್ಷನ್ ಆಗಿದೆ, ಬೇಕಾದಷ್ಟು ಅವ್ರಿಗೆ ಚರ್ಮದ ಕಾಯಿಲೆ ಬಂದಿದೆ. ಇದೆಲ್ಲವನ್ನು ಚರ್ಚೆ ಮಾಡಲಿಲ್ಲ. ರಾಷ್ಟ್ರೀಯತೆ ಹುಕ್ಕು ಬಿಡ್ತು ಅವ್ರಿಗೆ ಅಂತ ಹೇಳ್ತಾರೆ. ಯಾವ ರಾಷ್ಟ್ರೀಯತೆ ಹುಕ್ತು ನರೇಂದ್ರ ಮೋದಿಗೆ? ಅದು 13 ನಿಮಿಷ, 1.5 ಗಂಟೆ 2 ಗಂಟೆ ಮಾತಾಡೋ ನರೇಂದ್ರ ಮೋದಿ 13 ನಿಮಿಷ ಮಾತಾಡಿ ಓಡ್ತಾರೆ ಓಡ್ತಾರೆ. ಯಾಕೆ ಎದುರ್ಕೋತೀರಾ? ಯಾರಿಗೆ ಎದುರ್ಕೋತೀರಾ? ಪ್ರಶ್ನೆಗೆ ಎದುರಿಸಿ ಪ್ರಶ್ನೆಗಳನ್ನ ಯಾಕೆ ಎದುರಿಸಲ್ಲ ನೀವು? ನಮ್ಮ ದೇಶದಲ್ಲಿ ಇವತ್ತು ನಿರುದ್ಯೋಗ ಇದೆ, ಇವತ್ತು ಷೇರುಗಳು ಬಿದ್ದೋಗ್ತಾ ಇದ್ದಾವೆ, 40,000 ಕೋಟಿ ಹಣ ಫಾರಿನ್ ಇನ್ವೆಸ್ಟ್ಮೆಂಟ್ ವಾಪಸ್ ಹೋಗಿದೆ, ಡಾಲರ್ ಮುಂದೆ ರೂಪಾಯಿ ಕುಸಿತಾ ಇದೆ. ನಿಮ್ಮ my dear friend Donald Trump, ನೀವು ಹಾಡಿ ಹೊಗಳ್ತೀರಲ್ಲ ಡೊನಾಲ್ಡ್ ಟ್ರಂಪ್ನ ಫ್ರೆಡ್ರಿಕ್ ಅವ್ರ ಮುಂದೆ ನೀವು ಪಾಡ್ಕಾಸ್ಟ್ ಅಲ್ಲಿ ನಂತರನೇ ಸ್ಫೂರ್ತಿ, ಡೊನಾಲ್ಡ್ ಟ್ರಂಪ್ಗೆ ಅಮೆರಿಕಾ ಫಸ್ಟ್ ಅಂತೇಳಿ ಹಾಡಿ ಹೊಗಳ್ತಿರಲ್ಲ ಅವ್ರನ್ನ.
ಅವರು ಡೊನಾಲ್ಡ್ ಟ್ರಂಪ್ ಏನ್ ಮಾಡಿದ್ರು? ನಮ್ಮ ಭಾರತೀಯರಿಗೆ ಸರಪಳಿ ಹಾಕಿದ್ರು, ಬೇಡಿ ಹಾಕಿದ್ರು, ನಮ್ಮ ದೇಶಕ್ಕೆ ಅವ್ರನ್ನ ಕಳ್ಳ ರೀತಿ ಕಳಿಸಿದ್ರು. ಮತ್ತು ನಮ್ಮ ದೇಶಕ್ಕೆ ಅವರು ಮುಖ್ಯವಾಗಿ ಏನೋ ನಿಮ್ಮ ಎದುರುಗಡೆನೆ ಸಾಕ್ಷಾತ್ ನರೇಂದ್ರ ಮೋದಿ ಎದುರುಗಡೆನೆ ಭಾರತ ಟೆರರಿಸ್ಟ್, ಟ್ಯಾಕ್ಸ್ ಟೆರರಿಸ್ಟ್ ದೇಶ ಅಂತಂದ್ರು. ಇಂಥ ದೇಶ ಯಾವ್ದು ಇಲ್ವೆಲ್ಲ ಇದೆ ಈ ವಿಶ್ವದಲ್ಲಿ ಅಂತ ಹೇಳಿದ್ರು. ಇವ್ರಿಗೆ ಬಗ್ಸಿದೀವಿ ನಾವು, ಟ್ಯಾಕ್ಸ್ ಕಮ್ಮಿ ಮಾಡ್ತಾರೆ ಅಂತ ಹೇಳಿದ್ರು. ಇಷ್ಟೆಲ್ಲ ಆದ್ರೂ ಮಾನ ಮರ್ಯಾದೆ ಇಲ್ಲದೆ, ಸ್ವಲ್ಪ ಸ್ವಾಭಿಮಾನ ಇಲ್ಲದೆ, ನೀವ್ ಹೇಳ್ತಿಲ್ಲ ರಾಷ್ಟ್ರೀಯತೆ ಅಂತ ಹೇಳಿ, ಆ ರಾಷ್ಟ್ರೀಯತೆ ಗಂಧ ಗಾಳಿ ಗೊತ್ತಿಲ್ಲದೆ ನೀವು ಟ್ರಂಪ್ನ ಹಾಡಿ ಹೋಗ್ಬಿಡ್ತೀರಾ. ನಮ್ಮ ದೇಶವನ್ನ ಟ್ಯಾಕ್ಸ್ ಟೆರರಿಸ್ಟ್ ದೇಶನ, ನಮ್ ದೇಶದ ಮೇಲೆ 150% ಟ್ಯಾಕ್ಸ್ ವಿಧಿಸ್ತಾ ಇರ್ತಕ್ಕಂಥ, ನಮ್ಮ ದೇಶಕ್ಕೆ ಅಮೆರಿಕ ಪ್ರಾಡಕ್ಟ್ ಗಳನ್ನ ಹೇರ್ತಾ ಇರ್ತಕ್ಕಂಥ ಡೊನಾಲ್ಡ್ ಟ್ರಂಪ್ ನೀವು ಹಾಡಿ ಹೊಗಳ್ತೀರಾ. ನಮ್ಮ ನಾಗರಿಕರಿಗೆ ಬೇಡಿ ಹಾಕೋ ಡೊನಾಲ್ಡ್ ಟ್ರಂಪ್ ಹಾಡಿ ಹೊಗಳ್ತೀರಾ. ಇದು ನರೇಂದ್ರ ಮೋದಿಯ ನಿಜವಾದ ಬಣ್ಣ. ಇವೆಲ್ಲವನ್ನ ಕೇಳ್ಬಿಡ್ತಾರೆ. ಯಾಕೆ ಅತಿ ಹೆಚ್ಚು ಜನ ವಿದ್ಯಾವಂತರು ಭಾರತವನ್ನ ಬಿಟ್ಟು ಹೋಗ್ತಾ ಇದ್ದಾರೆ? ಯಾಕೆ ಫಾರಿನ್ ವೀಸಾವನ್ನ ಪಡ್ಕೋತಾ ಇದ್ದಾರೆ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಾಗಿತ್ತು ಮೋದಿ, ಆ ಉತ್ತರ ಕೊಡ್ಲಿಲ್ಲ. ಅಂದ್ರೆ ತನ್ನನ್ನ ಯಾರು ಪ್ರಶ್ನೆ ಮಾಡಲಾಗದ ನಿಯಮದಡಿಯಲ್ಲಿ ನಾನು ಮಾತನಾಡ್ತೀನಿ ಅಂತ ಹೇಳಿ ಬರ್ತಾರೆ. ನನ್ನ ಪ್ರಕಾರ ವಿರೋಧ ಪಕ್ಷಗಳು ಆತನಿಗೆ ಮಾತನಾಡಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಆ ನಿಯಮದಲ್ಲಿ ನೀನು ಮಾತನಾಡಬೇಡ ಅಂತ ಹೇಳಿ ತಡಿಬೇಕಾಗಿತ್ತು. ಆದ್ರೆ ಪ್ರಜಾಪ್ರಭುತ್ವ ಕೊಲ್ತಕ್ಕಂಥ ಮತ್ತು ನರೇಂದ್ರ ಮೋದಿ ಏಜೆಂಟ್ ರೀತಿ ವರ್ತಿಸ್ತಕ್ಕಂಥ ಸ್ಪೀಕರ್ ಓಂ ಬಿರ್ಲಾ ನಿಯಮ 270 ಅಥವಾ 370 ಆ ಅಡಿಯಲ್ಲಿ ಮಾತನಾಡಿ ಅವಕಾಶ ಕೊಟ್ಟು, ಅವರು ಈ ನಿಯಮದಲ್ಲಿ ಮಾತನಾಡಿದ್ರೆ ಅವ್ರಿಗೆ ಮಾತನಾಡಕ್ಕೆ ಯಾರಿಗೂ ಅವಕಾಶ ಇಲ್ಲ, ಯಾರು ಪ್ರಶ್ನೆ ಕೇಳೋ ಹಾಗಿಲ್ಲ, ಏನೂ ಹಾಗಿಲ್ಲ. ಮತ್ತೆ ಯಾಕೆ ಬೇಕು ನಿಮ್ಗೆ ಸಂಸತ್ತು? ನಿಮ್ ಯೋಗ್ಯತೆಗೆ ಯಾಕೆ ಸಂಸತ್ ಬೇಕು? ಇದನ್ನ ಯಾಕೆ ಸಂಸದೀಯ ಪ್ರಜಾಪ್ರಭುತ್ವ ಅಂತ ಕರೀತೀರಾ? ಮತ್ತು ಆ ಎಡ್ರಿಕ್ ಫ್ರೆಡ್ಮನ್ ಅನ್ನೋನ್ನು ಕೂರಿಸ್ಕೊಂಡು ನಮ್ಮ ದೇಶದ ಪ್ರಜಾಪ್ರಭುತ್ವ ತಾಯಿ ಇದ್ದಂಗೆ, ಇದು ಇಡೀ ವಿಶ್ವಕ್ಕೆ ತಾಯಿ, ದೊಡ್ಡ ಪ್ರಜಾಪ್ರಭುತ್ವ ಯಾಕೆ ಬೊಗಳೆ ಭಾಷಣ ಹೊಡಿತೀರಾ ನೀವೆಲ್ಲ? ಇಲ್ಲಿ ಬಂದು ಹೇಳ್ತೀರಾ, ನೀ ನಿಯಮದಡಿ ಮಾತನಾಡಿದ್ರೆ ನನ್ನ ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ, ನನ್ನ ಯಾರು ಕೇಳೋ ಹಾಗಿಲ್ಲ, ನಾನ್ ಮಾತನಾಡಿದ್ರೆ ಮುಗೀತು ಅಂತೇಳಿ. Shame Modi, shame, shame Om Birla, shame, shame Ashwini Vaishnav, shame. ನೀವೆಲ್ಲ ಪ್ರಜಾಪ್ರಭುತ್ವವನ್ನ, ಭಾರತದ ಸಂವಿಧಾನ ಕೊಲ್ಲೋದಕ್ಕೆ, ಈ ದೇಶ ಆಳೋದಕ್ಕೆ ಬಂದಿರತಕ್ಕಂಥದ್ದು. ನೀವು ಈ ದೇಶನ ಆಳ್ತಾ ಇಲ್ಲ, ನೀವು ಈ ದೇಶವನ್ನ ಹರಿದು ಛಿದ್ರ ಮಾಡಿ ಈ ದೇಶದ ಸಂವಿಧಾನವನ್ನ, ಈ ದೇಶದ ಪ್ರಜಾಪ್ರಭುತ್ವನ ಸಾಯಿಸಿ ಹೂತ್ ಹಾಕಿ ಅದನ್ನ ಮಣ್ಣು ಮುಚ್ಚುತ್ತಾ ಇದ್ದೀರಾ. ಅದನ್ನೆಲ್ಲ ಭಾರತೀಯರಾದ ನಾವೆಲ್ಲ, we are the people of India, we have accepted the constitution, we are the people of India, we are the citizens of India, we are watching silently, we are watching silently, watching Godi media, watching Godi media, watching speeches of Edric Fredman podcast, Prime Minister podcast, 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 podcast Prime Minister. ಯಾವುದೇ ಜರ್ನಲಿಸ್ಟ್ ಎದುರಿಸೋ ತಾಕತ್ತಿಲ್ಲ ಈ ನರೇಂದ್ರ ಮೋದಿಗೆ. ಯಾವುದೇ ಒಬ್ಬ ಜರ್ನಲಿಸ್ಟ್ ಓಪನ್ ಪ್ರೆಸ್ ಮೀಟ್ ಎದುರಿಸೋ ತಾಕತ್ತಿಲ್ಲ.
ಅಂಥ ಪ್ರೈಮ್ ಮಿನಿಸ್ಟರ್. ಇದನ್ನೆಲ್ಲ ನೋಡ್ಕೊಂಡು ಜನ ಸುಮ್ಮನೆ ಕೂತಿರ್ತಾರೆ. ಯಾಕೆ ಈ ಜನಕ್ಕೆ ಏನಾಗಿದೆ? ಏನಾದ್ರೂ ಆಗ್ಲಿ ನಮ್ಗೇನು, ಏನಾದ್ರೂ ನಮ್ಗೇನು, ಏನಾದ್ರೂ ಆಗ್ಲಿ ಬಿಡಿ, ಇದು ಏನಾದ್ರೂ ಆಗ್ಲಿ ನಮ್ಗೆ ಹೋಗ್ಲಿ ಬಿಡಿ ಅಂತ ಹೇಳ್ತಾನೆ ಹೋದ್ರೆ ಕೊನೆಗೊಂದಿನ ಈ ದೇಶದಲ್ಲಿ ಏನೂ ಇರೋದಿಲ್ಲ. ಹೇಗೆ ನಿಮ್ಮ ಈ ರೀತಿ ನಿಯಮಗಳಿಡೀ ಅವಕಾಶ ಇದೆ ಅಂತ ಹೇಳಿ ಮಾತನಾಡಕ್ಕೆ ಅವಕಾಶ ಕೊಡ್ಲಿಲ್ವೋ ಬೇರೆಯವ್ರಿಗೆ, ಮುಂದೊಂದಿನ ಈ ದೇಶದಲ್ಲಿ ಚುನಾವಣೆ ನಡೆಯಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇರಲ್ಲ, ಈ ದೇಶದಲ್ಲಿ ಸಂಸತ್ತೆ ನಡೆಯಲ್ಲ, ಕೇವಲ ನರೇಂದ್ರ ಮೋದಿಯ ಮಾತ್ರ ಮಾತು ನಡೆಯುತ್ತೆ, ಕೇವಲ ನರೇಂದ್ರ ಮೋದಿಯ ಮಾತ್ರ ಮಾತು ನಡೆಯುತ್ತೆ. ಸೊ ಅದೇ ಸರ್ವಾಧಿಕಾರ ಸ್ಥಾಪನೆ. ಸರ್ವಾಧಿಕಾರ ಸ್ಥಾಪನೆಗೆ ಇದೇ ಸಂವಿಧಾನನ ಬಳಸ್ಕೋತಾರೆ, ಹೀಗೆ ಮಾತನಾಡ್ತಾರೆ. ಕಾಯ್ತಾ ಇರಿ, ನೋಡ್ತಾ ಇರಿ ಹೇಗೆ ಮೋದಿ ಸರ್ವಾಧಿಕಾರಿ ಆಗ್ತಾರೆ, ಸರ್ವಾಧಿಕಾರವನ್ನ ಘೋಷಣೆ ಮಾಡ್ತಾರೆ ಅಂತ ಹೇಳಿ ಕೆಲವೇ ದಿನಗಳಲ್ಲಿ ಬಾಕಿ ಇದೆ. ಕಾಯ್ತಾ ಇರಿ, ನೋಡ್ತಾ ಇರಿ. ಜೈ ಸಂವಿಧಾನ್, ಜೈ ಭಾರತ್, ಜೈ ಮೌನಿ, ಮೌನಿಯಾಗಿರೋ ಭಾರತೀಯರಿಗೆ. ಎದ್ದೇಳಿ ಭಾರತೀಯರೇ. ಏನು ಮೋದಿ ಹೇಳ್ತಾರಲ್ಲ ಎಲ್ಲಾರು ಸ್ವಾತಂತ್ರ್ಯ ಹೋರಾಟ ಅಂತ ಹೇಳಿ, ನಿಜವಾಗ್ಲೂ ಈಗ ಸ್ವಾತಂತ್ರ್ಯ ಹೋರಾಟ ಬಂದಿದೆ. ನಿಜವಾಗ್ಲೂ ನಿಮ್ ಸಂವಿಧಾನ ಉಳಿಸ್ಕೋಬೇಕು ಅಂತಿದ್ರೆ ನಿಜವಾಗ್ಲೂ ಪ್ರಶ್ನೆ ಮಾಡಿ, ಓಂ ಬಿರ್ಲಾನ ಪ್ರಶ್ನೆ ಮಾಡಿ, ಯಾಕೆ ಸಂಸತ್ತಲ್ಲಿ ಬಹಿರಂಗವಾಗಿ ಸಂವಿಧಾನ ಕೊಲೆ ಮಾಡ್ತೀರ ಅಂತ ಕೇಳಿ ಕೇಳಿ ಕೇಳಿ. ಜೈ ಭಾರತ್.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.